Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಹರಿಹರದ ಯಲವಟ್ಟಿ ಶ್ರೀ ಆಂಜನೇಯ ಸ್ವಾಮಿಯ ಕಾರ್ಣಿಕ ಮತ್ತು ಜಿಗಳಿಯ ಶ್ರೀ ರಂಗನಾಥ ಸ್ವಾಮಿಯ ಕಾರ್ಣಿಕವು ನಡೆದಿದ್ದು, ಬಂಗಾರದ ಮಣ್ಣಿನಲ್ಲಿ ಬೆಳ್ಳಿ ಲಿಂಗ ಒಡಮೂಡಿತು. ಆ ಲಿಂಗದ ಮೇಲೆ ಕಾಳಿಂಗ ಸರ್ಪ ಕುಂತಿತು. ಆ ಸರ್ಪಕ್ಕೆ ಗರುಡ ಕುಕ್ಕಿತು, ಎಚ್ಚರಲೇ ಪರಾಕ್ ಎಂದು ಹೇಳಿದೆ. ವರದಿ ಅಣ್ಣಪ್ಪ, ಹರಿಹರ.
ಬಂಗಾರದ ಮಣ್ಣಿನಲ್ಲಿ ಬೆಳ್ಳಿ ಲಿಂಗ ಒಡಮೂಡಿಯಿತು. ಆ ಲಿಂಗದ ಮೇಲೆ ಕಾಳಿಂಗ ಸರ್ಪ ಕುಂತೀತು. ಆ ಸರ್ಪಕ್ಕೆ ಗರುಡ ಕುಕ್ಕೀತಲೆ ಎಚ್ಚರ. ಬಂಗಾರದ ಮಣ್ಣಿನಲ್ಲಿ ಬೆಳ್ಳಿ ಲಿಂಗ ಒಡಮೂಡಿಯಿತು. ಆ ಲಿಂಗದ ಮೇಲೆ ಕಾಳಿಂಗ ಸರ್ಪ ಕುಂತೀತು. ಆ ಸರ್ಪಕ್ಕೆ ಗರುಡ ಕುಕ್ಕೀತಲೆ ಎಚ್ಚರ.